ಗಣಿನಾಡು ಬಳ್ಳಾರಿಯಲ್ಲಿ ಹೊಸ ವರ್ಷದ ಸಂಭ್ರಮ. ಪ್ರಸಿದ್ಧ kanaka durgamma ದೇವಸ್ಥಾನಕ್ಕೆ ಭಕ್ತರ ಆಗಮನ. ಬೆಳಗ್ಗೆಯಿಂದಲೇ ದೇವಾಲಯದ ಮುಂದೆ ಭಕ್ತರ ಸಾಲು. ಕುಟುಂಬ ಸಮೇತ ಆಗಮಿಸಿ ದೇವಿ ದರ್ಶನ ಪಡೆದ ಭಕ್ತರು. ಹೊಸ ವರ್ಷ ಸುಖ ಶಾಂತಿ ಕೋರಿ ವಿಶೇಷ ಪೂಜೆ ಸಲ್ಲಿಕೆ. ಭಕ್ತರ ಸಂಖ್ಯೆ ಹೆಚ್ಚಿದ ಹಿನ್ನೆಲೆಯಲ್ಲಿ ಭದ್ರತಾ ವ್ಯವಸ್ಥೆ ಹೆಚ್ಚಳ, ಪೊಲೀಸ್ ಸಿಬ್ಬಂದಿ ನಿಯೋಜನೆ, ಶಿಸ್ತುಬದ್ಧ ದರ್ಶನಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡಲಾಗಿದೆ. kanaka durgamma ದೇಗುಲಕ್ಕೆ ಭಕ್ತರು ಆಗಮಿಸ್ತಾ ಇದ್ದಾರೆ. ವಿಶೇಷವಾದಂತಹ ಪೂಜೆ ಸಲ್ಲಿಕೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಗೆ ಬಂದಂತ ಭಕ್ತರನ್ನ ನಮ್ಮ ಪ್ರತಿನಿಧಿ ಸಿದ್ದು ಮಾತನಾಡಿಸಿದ್ದಾರೆ, ಕೇಳೋಣ ಬನ್ನಿ.
ಹೊಸ ವರ್ಷದ ಸಂಭ್ರಮ ಹಿನ್ನೆಲೆಯಲ್ಲಿ ಬಳ್ಳಾರಿಯ ಜನತೆ ಕೂಡ ಈಗಾಗಲೇ ಸ್ವಾಗತವನ್ನ ಮಾಡಿರುವಂತದ್ದು. ಹೀಗಾಗಿ ಮೊಟ್ಟ ಮೊದಲಿಗೆ ನಮ್ಮ ಹೊಸ ವರ್ಷವನ್ನ ಬಳ್ಳಾರಿ ಹೃದಯ ಭಾಗದಲ್ಲಿರುವಂತಹ ಪ್ರಸಿದ್ಧ ದೇವಸ್ಥಾನ ಅದು ಕನಕದುರ್ಗಮ್ಮನ ದೇವಸ್ಥಾನ. ಇನ್ನು ಈ ದೇವಸ್ಥಾನದಿಂದಲೇ ಹೊಸ ವರ್ಷವನ್ನ ಆಚರಣೆ ಮಾಡುವಂಥದ್ದು ಇಲ್ಲಿಯ ಜನರ ವಾಡಿಕೆ ಕೂಡ ಆಗಿದೆ. ಹೀಗಾಗಿ ನಾವು ಕನಕದುರ್ಗಮ್ಮನ ದೇವಸ್ಥಾನದಲ್ಲಿದ್ದೀವಿ. ನೀವು ಸಹ ಗಮನಿಸ್ತಾ ಇದ್ದೀರಾ, ಇವತ್ತು ಅಮ್ಮನವರಿಗೆ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳನ್ನು ಸಹ ಮಾಡಲಾಗಿದೆ. ಅಮ್ಮನವರಿಗೆ ಕುಂಕುಮ ಅರ್ಚನೆ ಹಿಡಿದು ಅನೇಕ ಪೂಜೆ ಪುನಸ್ಕಾರಗಳು, ರುದ್ರಾಭಿಷೇಕ ಆಗಿರ್ಬೋದು, ಹೀಗೆ ಹೊಸ ವರ್ಷಕ್ಕೆ ನಾಡಿನ ಜನತೆಗೆ, ಬಳ್ಳಾರಿ ಜನತೆಗೆ ಒಳಿತಾಗ್ಲಿ ಅಂತ ಹೇಳ್ಬಿಟ್ಟು ಆ ವಿಶೇಷ ಪೂಜೆಯನ್ನ ಸಹ ಮಾಡಲಾಗಿದೆ. ಈಗಾಗಲೇ ಕನಕದುರ್ಗಮ್ಮನ ದೇವಸ್ಥಾನದಲ್ಲಿ ಅನೇಕ ಭಕ್ತರ ಸಮೂಹ ಸಹ ಬರ್ತಾ ಇದೆ. ಬೆಳಗ್ಗೆಯಿಂದ ಕೂಡ ಸಾಕಷ್ಟು ಭಕ್ತರು ಅವರ ಕುಟುಂಬ ಜೊತೆಗೆ ಬಂದು ಆ ದೇವಿಯ ದರ್ಶನವನ್ನ ಪಡೆಯುವ ಮೂಲಕ ಹೊಸ ವರ್ಷವನ್ನ ಇಲ್ಲಿ ಆಚರಣೆ ಮಾಡುವಂತದ್ದು ಕೂಡ ಇದೆ. ಈಗಾಗಲೇ ಸಾಕಷ್ಟು ಬೆಳಗ್ಗೆಯಿಂದ ಸರದಿ ಸಾಲಿನಲ್ಲಿ ನಿಂತ್ಕೊಂಡು ಆ ಭಕ್ತರು ಸಹ ಬಂದು ಅಮ್ಮನವರನ್ನ ದರ್ಶನವನ್ನ ಪಡಿತಾ ಇದ್ದಾರೆ. ಮತ್ತು ಇಲ್ಲಿಯ ಪ್ರಸಿದ್ಧ ಪ್ರವಾಸಿಗರು ಕೂಡ ಬರುವಂತದ್ದು ಕೂಡ ಇದೆ. ಅದರಲ್ಲೂ ಆಂಧ್ರದ ಜನ ಏನಿರ್ತಾರೆ, ಆಂಧ್ರದ ಜನರು ಸಹ ಇಲ್ಲಿ ಆ ದೇವಿ ದರ್ಶನವನ್ನ ಸಹ ಪಡೆಯೋದು ಕೂಡ ಇದೆ. ಹೀಗಾಗಿ ಸಾಕಷ್ಟು ಭಕ್ತರ ಸಂಖ್ಯೆ ಕೂಡ ಬರ್ತಾ ಇದೆ. ಈಗ ಭಕ್ತರ ಸಂಖ್ಯೆಯ ಒಂದು ಕಡೆ ಆದ್ರೆ ಆ ದೇವಿಗೆ ಯಾವ ರೀತಿಯಾಗಿ ವಿಶೇಷ ಪೂಜೆಗಳನ್ನ ಮಾಡಲಾಗಿತ್ತು ಅಂತ ಹೇಳಿ ನನ್ನೊಟ್ಟಿಗೆ ಮಾತನಾಡ್ಲಿಕ್ಕೆ ದೇವಿ ಅರ್ಚಕರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಇವತ್ತು ದೇವಿಗೆ ಯಾವ ರೀತಿಯಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರಿ ಸರ್?
ಕುಂಕುಮಾರ್ಚನ, ಅಭಿಷೇಕ, ಎಲೆ ಪೂಜೆ ಎಲ್ಲ ಭಕ್ತಾದಿಗಳು ಬಂದು ಮಾಡಿಸ್ತಾ ಇದ್ದಾರೆ. ಜನ ಸಹ ನೋಡ್ಬೋದು ನೀವು, ಬೆಳಗ್ಗೆಲಿದ್ದ ಸಂಜೆವರೆಗೆ ಇದೇ ತರ ಇರುತ್ತೆ.
ಸರ್, ಈಗ ಭಕ್ತರು ಬರ್ತಾ ಇದ್ದಾರೆ, ಬಂದಂತ ಭಕ್ತರುಗಳಿಗೆ ಯಾವ ರೀತಿ ಕುಂಕುಮ ಅರ್ಚನೆಗಳ ಪೂಜೆಗಳು ಯಾವ ರೀತಿ ಮಾಡ್ತೀರಾ?
ಕುಂಕುಮಾರ್ಚನೆ, ಅಭಿಷೇಕ, ಎಲೆ ಪೂಜೆ, ಆ ಥರ ಪೂಜೆಗಳು ಮಾಡ್ತಾ ಇದ್ದಾರೆ.
ಓಕೆ, ನಮ್ ಜೊತೆಗೆ ಇಲ್ಲಿ ಭಕ್ತರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಇವತ್ತು ದೇವಿ ದರ್ಶನ ಎಲ್ಲಿಂದ ಬಂದಿದ್ದಾರೆ ತಾವು?
ನಾವು ಬಳ್ಳಾರಿಂದ ಬಂದಿದ್ದೀವಿ. ಮೊಟ್ಟ ಮೊದಲು ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಮ್ಮ ಈ kanaka durgamma ತಾಯಿ ಈ ಬಳ್ಳಾರಿ ಜನರನ್ನು ತುಂಬ ಆಶೀರ್ವಾದ ಮಾಡ್ತಾ ಇದೆ. ಅದಕ್ಕಾಗಿ ನಾವು ಹೊಸ ವರ್ಷ ಅಂತೇಳಿ ಅಮ್ಮನ್ನ ದರ್ಶನ ಮಾಡಲಿಕ್ಕೆ ಬಂದಿದ್ದೀವಿ. ಹೀಗೆ ಹಲವಾರು ಜನ ಇವತ್ತು ಹೊಸ ವರ್ಷ ಆಗಿ ಎಲ್ಲರೂ ಕೂಡ ಬಂದಿದ್ದಾರೆ. ಅದೇ ಕುಂಕುಮಾರ್ಚನೆ ಅದೆಲ್ಲ ಮಾಡಿದ್ದೀವಿ. ಭಾಳ ಸಂತೋಷ ಆಯಿತು ಎಲ್ಲರಿಗೂ. ಈ ಹೊಸ ವರ್ಷದ ನ್ಯೂ ಇಯರ್ಗೆ ಎಲ್ಲರಿಗೆ ಶುಭ ಆಗಲಿ ಅಂತ ನಾನು ಆ ದೇವಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಓಕೆ, ನನ್ನೊಟ್ಟಿಗೆ ಇಲ್ಲಿ ಭಕ್ತರು ಸಹ ಮಾತನಾಡ್ತಾ ಇದ್ರು. ದೇವಿ ದರ್ಶನವನ್ನ ಈಗಾಗಲೇ ಬೆಳಗ್ಗೆಯಿಂದಲೇ ಭಕ್ತರು ಸಹ ಪಡಿತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5 Ballari.